ಗೋವಿಂದ ಒಲಿದು ಒಲಿದು ಗೋವಿಂದ ಬಂದ ಕ್ಷಣದೊಳಲ್ಲಿಗೆ.
ಕರೆಸಿಕೊಳ್ಳೋರು ಇಷ್ಟೊತ್ತಿಗಾದ್ರೂ ನನ್ನನ್ನು ಕರೆಸಿಕೊಂಡ್ರಲ್ಲ, ಕರೆಸಿಕೊಳ್ಳುವುದೇ ಇಲ್ಲ, ಪ್ರಸಂಗ ಮುಗಿಸ್ತಾರೆ ಅಂತ ಮಾಡಿದ್ದೆ. ಪುಣ್ಯ, ಕರೆಸಿಕೊಳ್ಳಬೇಕಾದಂತ ಅರ್ಜುನ ಈಗ ನನ್ನ ನೆನಪಾಗಿ ಬಾಬಾ ಎನ್ನುವ ಹಾಗೆ ಕರೀತಾ ಇದ್ದಾನೆ. ಹಾಗಾಗಿ ತಡ ಮಾಡುವುದಲ್ಲ, ನೇರವಾಗಿ ರಣಕ್ಷೇತ್ರಕ್ಕೆ.
ಬಳಿಕ ಚಲನಕ್ಕೆ ಮಣಿದ ಪಾರ್ಥನ ಸೆಳೆದು ಬಿಗಿದ ಪುತಲೆ ರಥದೊಳಗೆ ಕುಳಿತ ಶೋಗಳ ವಾಗೆಯ ಕೊಂಡನ ಹರಿಯೋ.
ಇನ್ನು ಹೇಗೆ ಏನು ಎನ್ನುವ ಹಾಗೆ ಯೋಚಿಸುವಂತಹ ಅಗತ್ಯ ಇಲ್ಲ. ನಿಶ್ಚೇಷ್ಟಿತರಾಗಿ ಮಲಗಿದಂತಹ ಸೇನೆಗಳೆಲ್ಲ ಎದ್ದು ಕುಣಿತಾ ಇದ್ದಾರೆ. ಹಾಗಾಗಿ ವಾದ್ಯನ ನಾನೇ ಹಿಡಿತೇನೆ.
ಇನಿತು ನೋಡುತ್ತಲಾಗ ಗೋಪನ, ಇನಿತು ನೋಡುತ್ತಲಾಗ ಗೋಪನ ಮನುಜ ತನ್ನಂತರದೋಳಿತ್ತಿದ್ದಿಲ್ಲ. ನೆನೆವ ಮೂರ್ತಿ ರಥದಲ್ಲಿ ಮಿನುಗುತ್ತಿಹುದು ಕೃಷ್ಣ.
ಮಬ್ಬು ಕವಿದಂತಿದ್ದ ಈ ರಣಕ್ಷೇತ್ರ ಇದ್ದಕ್ಕಿದ್ದ ಹಾಗೆ ಕೋಟಿ ಸೂರ್ಯರು ಉದಯಿಸಿದ ಪ್ರಭೆ ಎಲ್ಲಿಂದ ಬಂತು ಎಂದು ಗಮನಿಸಿದಾಗ ಬಿದ್ದ ಪಾರ್ಥ ಎದ್ದು ಸೆಟೆದು ನಿಂತಿದ್ದಾನೆ. ಅಸ್ತವ್ಯಸ್ತವಾದ ರಥ ವ್ಯವಸ್ಥಿತವಾಗಿದೆ. ಸೇನೆಯವರೆಲ್ಲ ಹುಮ್ಮಸ್ಸದಲ್ಲಿದ್ದಾರೆ. ಇದಕ್ಕೆ ಕಾರಣ ಅವನ ರಥದಿಂದಲೇ ಹೊರಟು ನಿಂತಹ ತೇಜ. ದಿನನಿತ್ಯದಲ್ಲಿಯೂ ಆರಾಧಿಸುವ ನಮ್ಮ ಆರಾಧ್ಯ ದೇವ ಶ್ರೀಹರಿಯ ಮೂರ್ತಿ. ಇದುವರೆಗೆ ನಾನು ಕಂಡದ್ದಾದರೂ ಎಂದು ಪ್ರತ್ಯಕ್ಷವಾಗಿ ಅವನನ್ನೇ ಈ ಚಂಪಕಾನಗರದ ರಣಕ್ಷೇತ್ರದಲ್ಲಿ ನೋಡುತ್ತಿದ್ದೇನೆ. ಇದನ್ನೆಲ್ಲ ಎಣಿಸಿದಾಗ ಇದಕ್ಕಿಂತ ಹೆಚ್ಚಿನ ಸಂತೋಷ ಈ ಸುಧನ್ವನ ಜೀವನದಲ್ಲಿ ಆಗುವುದಕ್ಕುಂಟೆ. ನಾನು ಇದುವರೆಗೆ ನನ್ನ ತಾಯಿಯಲ್ಲಿ, ತಂದೆಯಲ್ಲಿ, ತಂಗಿಯಲ್ಲಿ ಕೊಟ್ಟಂತಹ ಮಾತು ಆಯಿತು, ಸಾರ್ಥಕ ಆಯಿತು. ಹಾಗಾದ್ರೆ ಆರಾಧ್ಯ ದೇವನೇ ಬಂದಿದ್ದಾನೆ ಅಂತ ಆದರೆ ಅವನ ಪದದುಲವನ್ನು ಪಡೆಯುವುದು ಮುಖ್ಯ. ನನ್ನ ವಿರೋಧಿಯ ರಥದಲ್ಲಿ ಕುಳಿತರು ಅವನನ್ನ ನಮಿಸುವಂತಹ ಕ್ರಮ. ಆಂತರಿಕವಾಗಿ ದೇವನನ್ನ ಸ್ಮರಿಸುತ್ತಾ ಭಾವನೆಯಿಂದ ಪ್ರಾರ್ಥನೆಯನ್ನು ಎದುರಿಸುತ್ತಾ ಹೋಗಿ ನಮಿಸುತ್ತೇನೆ. ಹರೇ ಕೃಷ್ಣ ವಾಸುದೇವ.
ಎಂದನಾಗ ಸುಧನ್ವ, ಎಂದನಾಗ ಸುಧನ್ವ ಶ್ರೀ ಗೋವಿಂದನಾಲಿಸು ಸತತ ಕುಂತಿನಂದನರ ಪಾಲಿಸುವೆ ಅಪಜಯ ಹೊಂದಗೊಡದೆ.
ಜಯವ ಪಾರ್ಥಗೆ ಪಾಲಿಸುವೆ ನಿರ್ಣಯವ ಬಲ್ಲೆನೋ ದೇವಕೇಳು. ಪ್ರತಿಜ್ಞೆಯನ್ನು ಮಾಡಲಿ ಎನಲು ಕೇಳಿ ವಿಜಯ ನುಡಿದ ಕೃಷ್ಣ.
ಹರೇ ಕೃಷ್ಣ ವಾಸುದೇವ ಮುಕುಂದ ಮುರಮರ್ಧನ, ನನ್ನ ಸಾಧನೆ ಸಫಲತೆಯನ್ನು ಕಂಡೀತು ಎನ್ನುವ ಸಮಾಧಾನ ನನಗಾಯಿತು. ಯಾಕಂದರೆ ನಿನ್ನ ದಿವ್ಯ ಮೂರ್ತಿಯನ್ನು ಕಾಣಬೇಕು ಎಂದು ಅತಿ ಉತ್ಸಾಹದಿಂದ ರಣಕ್ಷೇತ್ರಕ್ಕೆ ಹೊರಟಂತಹ ನಾನು ವೀರೋತ್ತಮನಾದ ಪಾರ್ಥನಲ್ಲಿ ಹೋರಾಟ ಮಾಡಿದ ಪರಿಣಾಮವಾಗಿ ನಿನ್ನ ದಿವ್ಯ ದರ್ಶನವನ್ನ ಕಂಡೆ. ಆದರೆ ಭಕ್ತನಾದ ಸುಧನ್ವನ ಭಕ್ತಿಗೆ ಮೆಚ್ಚಿ ನೀನು ಒಲಿದದ್ದಲ್ಲ, ಸಾಹಸದಿಂದ ನಿನ್ನನ್ನು ಒಲಿಸಿಕೊಂಡಿದ್ದೇನೆ. ನೀನು ಬಂದವನೇ ಪಾರ್ಥನ ರಥದಲ್ಲಿ ಮಿನುಗುತ್ತಿದ್ದೀಯಾ ಅಂತಾದರೆ ವರ್ತಮಾನವನ್ನು ನಾನು ಕೇಳಿದ್ದೇನೆ. ಭಕ್ತ ಸುಧನ್ವನಿಗೆ ದರ್ಶನವನ್ನು ಕೊಡುವುದಕ್ಕಾಗಿ ಅಲ್ಲ, ಬಿದ್ದ ಪಾರ್ಥನನ್ನು ಎತ್ತಿ ಹಿಡಿಯುವುದಕ್ಕಾಗಿ ಬಂದು ಅವನ ತುರಗದ ವಾಘೆಯನ್ನು ಹಿಡಿದಿದ್ದೀಯಾ ಎಂದು. ಹೇಗೆ ಆಗಲಿ ದೇವರನ್ನು ನೋಡುವುದಕ್ಕೆ ಭಕ್ತರಿಗೆ ಮೂರು ವಿಧವಂತೆ: ಶಕ್ತಿ, ಭಕ್ತಿ, ಯುಕ್ತಿ. ನನ್ನದಾದ ಶಕ್ತಿಯಿಂದ ಪಾರ್ಥನನ್ನು ಜವಗೆಡಿಸಿ ನಿನ್ನ ದರ್ಶನವನ್ನು ಕಂಡಿದ್ದೇನೆ. ಹೇಗೋ ನಿನ್ನ ದಿವ್ಯ ದರ್ಶನ ನಮ್ಮ ಚಂಪಕಾನಗರಕ್ಕೆ ಆಯಿತು ಅಂತಾದರೆ ಪುನೀತವಾಯಿತು, ಪಾವನವಾಯಿತು. ಆದರೆ ಸತತ ಕುಂತೀನಂದನರನ್ನ ಪಾಲಿಸುವ ಮಾತನ್ನು ನೀನು ಕೊಟ್ಟವನಂತೆ. ಜಯವ ಪಾರ್ಥನಿಗೆ ನೀನು ಕರುಣಿಸುತ್ತೀಯ ಎನ್ನುವ ದೃಢ ಸಂಕಲ್ಪ ನನಗಿದೆ. ಆದರೂ ನನ್ನ ಧೋರಣೆ ಒಂದನ್ನು ಕೇಳು. ನನಗೆ ಜಯದ ಆಸೆಯಿಂದ ನಾನು ಬಂದಿಲ್ಲ. ನರ ನಾರಾಯಣರು ಒಟ್ಟಾಗಿ ಹೋರಾಟ ಮಾಡುವಾಗ ಪಾರ್ಥ ಪ್ರತಿಜ್ಞಾಬದ್ಧನಾಗಿ ಹೋರಾಡುತ್ತಾರೆ ಎನ್ನುವ ವಿಷಯವನ್ನು ಕೇಳಿದ್ದೇನೆ. ಮುಂದೆ ಸುಧನ್ವನ ವಧೆಗಾಗಿ ಪಾರ್ಥನ ಪ್ರತಿಜ್ಞೆ ಏನಾದರೂ ಇದ್ರೆ ಹೊರಬರಲಿ ನೋಡುವ.
ಜಲಜಲೋಚನ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣ ಎನ್ನುತ್ತ
ನೋಡಿದ್ಯಾ?
ನಭದೊಳಗೆ ಹರಿನಾಮಾವಳಿಯನುಚ್ಚರಿಸುತ್ತ ಶಿರವು ಹೊಳೆವರ ಕೇಂದುವಿನ ಕಾಂತಿಯಲಿ ಇಳಿದು ದಚ್ಚುತನ ಶ್ರೀಪದ.
ಆಹಾ,
ಹೊಳೆವರ ಕೇಂದುವಿನ ಕಾಂತಿಯಲಿ ಇಳಿದು ದಚ್ಚುತನ ಶ್ರೀಪದ ನಳಿನ ದೆಡೆಯಲಿ ಬಿದ್ದುದು. ಜನಮೇಜಯ ಕ್ಷಿತಿಪ ಆ
ಪಾರ್ಥ, ನೀನು ಬಿಟ್ಟಂತಹ ಬಾಣದಿಂದ ಅವ ಆಡಿದ ಮಾತನ್ನು ಉಳಿಸಿಕೊಂಡಿದ್ದಾನೆ, ಬಾಣವನ್ನ ಕತ್ತರಿಸಿದ್ದಾನೆ.
ಹೌದು.
ಮುಂದಿನ ಭಾಗ ಎನ್ನುವುದು ಅವನ ಕತ್ತನ್ನು ಕತ್ತರಿಸಿತು.
ಆ
ಹಾಗೆ ನಭೋಮಂಡಲಕ್ಕೆ ಆ ಶಿರವೆನ್ನುವುದು ಹಾರಿ ಹೋಯಿತು. ಹಾಗಾದ್ರೆ ಇದೆಲ್ಲ ಏನು ಎನ್ನುವ ಹಾಗೆ ಪ್ರಶ್ನೆ ಹುಟ್ಟಿಕೊಳ್ಳುವುದು ಸ್ವಾಭಾವಿಕವೇ.
ಹಾ
ಹಾಗಾದ್ರೆ ಉತ್ತರ ನನ್ನಲ್ಲಿ ಉಂಟು. ಪರಮೇಶ್ವರನ ರುಂಡಮಾಲೆಯಲ್ಲಿ ಈತನು ಒಬ್ಬನಾಗಿದ್ದ.
ಓಹೋ.
ಹಾಗಾದ್ರೆ ಹೀಗೆ ಸುಧನ್ವನಾಗಿ ಜನಿಸಿದ್ದಾನೆ ಯಾಕೆ ಎನ್ನುವ ಹಾಗೆ ಯೋಚಿಸಿದ್ರೆ ಅಹಂಕಾರ ಪ್ರಮತ್ತನಾದಂತಹ ಆತನಿಗೆ ಕೊಟ್ಟಂತಹ ಶಾಪ.
ಆ ಆ
ಹಾಗಾಗಿ ನನ್ನ ಭಕ್ತನಾಗಿ ಈ ಭೂಮಿಯಲ್ಲಿ ಜನಿಸಿದ್ದ ಆತನಿಗೆ ಮೋಕ್ಷವನ್ನು ನಾನು ಕರುಣಿಸಿದವನಿದ್ದೇನೆ.
ಆ
ಇದು ಸುಧನ್ವನಿಗೆ ಮೋಕ್ಷವನ್ನು ಕರುಣಿಸಿದ್ದೀರ.
ಖಂಡಿತವಾಗಿ.
ಹಾಗಾದ್ರೆ ಮುಂದರಿ.
ಆ ಆದಿ.
ಮಂದರತಿಪುರ ನಿಲಯೇ ದುರ್ಗಾಂಬಿಕೆ, ಶರಣರ ಪೊರೆಯಮ್ಮ ಜಗದಂಬಿಕೆ, ಹರನರಸಿಯ ನೀನು ಶರಣರ ಪೊರೆಯುತ, ಹರಿವಾಣ ನೈವೇದ್ಯ ಹೂವಿನ ಪೂಜೆ, ಯಕ್ಷಗಾನದ ಸೇವೆ, ಯಕ್ಷನಾಟ್ಯದ ಸೇವೆ, ಯಕ್ಷಗಾಯನ ಸೇವೆ ಕೈಗೊಂಬೆ ಮಾತೆ. ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ ಮಂಗಲಂ.